ಹಾಯ್ ಮಕ್ಕಳ, ಎಲ್ಲ ಚೆನ್ನಾಗಿದ್ದೀರಾ? ಕೊಟ್ಟಿರೋ ಕಾರ್ಯಯೋಜನೆ ಮಾಡಿ ಮುಗಿಸಿದ್ದೀರಲ್ಲ, ನೀವೆಲ್ಲ ಜಾಣ್ ಮಕ್ಕಳು. ನಾವೀಗ ಎರಡನೇ ಮೈಲಿಗಲ್ಲಿನ 16ನೇ ಮೆಟ್ಟಿಲಿನಲ್ಲಿ ಬಾಯಿ ಲೋಗೋದಡಿ ಬಂದ ಈ ಕತೆ ಚತುರ ಮೊಲ. ಈ ಕತೆನ ಟೀಚರ್ ಹೇಳ್ತಾರೆ. ಮುಂಚಿತವಾಗಿ ನೀವು ಅಪಾಯ ಬಂದಾಗ ಉಪಾಯದಿಂದ ಹೇಗೆ ಜಯಿಸಬೇಕು ಅಂತ ಈ ಕತೆ ನೀತಿಯನ್ನು ತಿಳ್ಕೊಂಡಿರಿ, ಆಯ್ತಾ? ಟೀಚರ್ ಕತೆ ಹೇಳಬೇಕಾದ್ರೆ ಈ ಕತೆಯನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಮೊಲಗಳು ಆನೆಗಳ ಹಿಂಡನ್ನ ಹೇಗೆ ಓಡಿಸಿದ್ವು ಅನ್ನೋದನ್ನ ಅರ್ಥೈಸ್ಕೊಳ್ಬೇಕು. ಈ ಕಾರ್ಡ್ ನೋಡಿ, 17ನೇ ಮೆಟ್ಟಿಲಿನ ನಾಯಿ ಲೋಗೋದಡಿ ಚಿತ್ರವನ್ನು ಹೆಸರಿಸಿ ಚಟುವಟಿಕೆ ಇದೆ. ಚಿತ್ರ ಕೊಟ್ಟಿದ್ದಾರೆ, ಇವುಗಳ ಹೆಸರು ಹೇಳಬೇಕು. ಹೇಳ್ತೀರಲ್ಲ? ಮೊದಲನೇ ಚಿತ್ರ ಕೊಳಲು, ಎರಡನೆಯದು ಬಾಳೆಗೊನೆ. ಈ ಪ್ರಾಣಿ ಹೆಸರು ಮೊಲ, ಇದು ಪೊರ್ಕೆ. ಚಿತ್ರ ನೋಡಿ ನೀವು ಸಹ ಹೆಸರಿಸಿ. 18ನೇ ಮೆಟ್ಟಿಲಿನಲ್ಲಿ ಮೀನು ಲೋಗೋದಡಿ ಮತ್ತೊಂದು ಹೊಸ ಸ್ವರಚಿಹ್ನೆಯನ್ನ ಪರಿಚಯ ಮಾಡ್ಕೋತಿದೀವಿ. ಏತ್ವದ ಸ್ವರಚಿಹ್ನೆಯೊಂದಿಗೆ ಓತ್ವ ಸ್ವರಚಿಹ್ನೆಯನ್ನ ವ್ಯಂಜನಾಕ್ಷರಗಳಿಗೆ ಹಚ್ಚಿ ಉಂಟಾಗುವ ಗುಣಿತಾಕ್ಷರಗಳನ್ನ ಓದಿ ಬರೆದು ಕಲಿಯೋಣ. ನಾನು ಗುಣಿತಾಕ್ಷರಗಳನ್ನು ಹೇಳ್ತೀನಿ, ನೀವು ಸಹ ನಾ ಹೇಳಿ ಆದ ನಂತರ ಹೇಳಬೇಕು. ಹೇಳ್ತೀರಲ್ಲ? ಬೆರಳಿಡಿ ಅಕ್ಷರದ ಮೇಲೆ. ಖ ಓತ್ವ ಕೋ, ಖ ಓತ್ವ ಕೋ, ಘ ಓತ್ವ ಗೋ, ಘ ಓತ್ವ ಗೋ, ಛ ಓತ್ವ ಛೋ, ಛ ಓತ್ವ ಛೋ, ಜ ಓತ್ವ ಜೋ, ಝ ಓತ್ವ ಝೋ, ಟ ಓತ್ವ ಟೋ, ಠ ಓತ್ವ ಟೋ, ಡ ಓತ್ವ ಡೋ, ಢ ಓತ್ವ ಢೋ, ಣ ಓತ್ವ ನೋ, ತ ಓತ್ವ ತೋ, ಥ ಓತ್ವ ಥೋ, the ಓತ್ವ ದೋ, ಧ ಓತ್ವ ಧೋ, ನ ಓತ್ವ ನೋ, ಫ ಓತ್ವ ಪೋ, ಫ ಓತ್ವ ಫೋ, ಭ ಓತ್ವ ಭೋ, ಭ ಓತ್ವ ಭೋ, ಮ ಓತ್ವ ಮೋ, ಯ ಓತ್ವ ಯೋ, ರ ಓತ್ವ ರೋ, ಲ ಓತ್ವ ಲೋ, ವ ಓತ್ವ ವೋ, ಶ ಓತ್ವ ಶೋ, ಶ ಓತ್ವ ಶೋ, ಸ ಓತ್ವ ಸೋ, ಹ ಓತ್ವ ಹೋ, ಳ ಓತ್ವ ಳೋ. ಮಕ್ಕಳ, ಈ ಎಲ್ಲ ಅಕ್ಷರಗಳನ್ನು ಇನ್ನೊಮ್ಮೆ ನೀವು ಓದಬೇಕು. ಓದಿ ಆದ ನಂತರ ಬರಿಬೇಕು. ಪ್ರತಿ ಅಕ್ಷರವನ್ನು ಗಮನವಿಟ್ಟು ಸ್ವರ ಚಿಹ್ನೆಯನ್ನು ಸೇರಿಸಿ ಓದಬೇಕು. ಓದ್ತಿರಲ್ಲ? 19ನೇ ಮೆಟ್ಟಿಲಿನಲ್ಲಿ ಚಿತ್ರಪದ ಚಟುವಟಿಕೆಯಡಿ ಚಿತ್ರಗಳ ಕೆಳಗೆ ಪದಗಳಿಂದ ಅವುಗಳ ಹೆಸರನ್ನು ಹೆಸರಿಸಿದ್ದಾರೆ. ನೋಡಿ ಈ ಕಾರ್ಡನ್ನ, ಚಿತ್ರಗಳ ಕೆಳಗಡೆ ಅವರ ಹೆಸರುಗಳನ್ನು ಬರೆಯಲಾಗಿದೆ. ಮೊಲ, ಪೊರ್ಕೆ, ಕೊಳಲು, ಬಾಳೆಗೊನೆ ನೋಡಿದ್ರಲ್ಲ? ಹಾಗೆ ಹಸು ಲೋಗೋದಡೆ ಬಂದ ಸಾಧನ ಕಾರ್ಡಿನಲ್ಲಿ ಬಂದಂತಹ ಪದಗಳನ್ನು ಓದಬೇಕು. ಓದ್ತಿರಲ್ಲ? ಓದಿ ಆದ ನಂತರ ನೋಟ್ಬುಕ್ಕಲ್ಲಿ ಬರಿಬೇಕು. ಎರಡು ಗೆರೆ ನೋಟ್ಬುಕ್ಕಿನಲ್ಲಿ ಸೂಕ್ತ ಅಂತರದೊಂದಿಗೆ ಎರಡೂ ಗೆರೆಗಳಿಗೆ ತಾಗಿಸಿ ದುಂಡಾಗಿ ಬರಿಬೇಕು. ಜೊತೆಗೆ ಗೆಳೆಯರ ಸಹಾಯದಿಂದ ಉತ್ತಲೇಖನ ಸಹ ಬರಿಬೇಕು. ಮೇಲಿನ ಎಲ್ಲ ಚಟುವಟಿಕೆಗಳನ್ನು ಸರಿಯಾಗಿ ಮಾಡಿದ್ದೇ ಆದರೆ ಈ 20ನೇ ಮೆಟ್ಟಿಲಿನ ಜೋಡಿ ಪೆನ್ಸಿಲ್ ಲೋಗೋದಡಿ ಚಿತ್ರ ನೋಡಿ ಬಿಟ್ಟ ಅಕ್ಷರ ಬರೆ ಚಟುವಟಿಕೆ ಇದೆಯಲ್ಲ, ಇದನ್ನ ನೀವು ತುಂಬಾ ಸುಲಭವಾಗಿ ಮಾಡ್ತೀರಾ. ಮಾಡ್ತೀರಲ್ಲ 20ನೇ ಮೆಟ್ಟಿಲಿನ ಜೋಡಿ ಪೆನ್ಸಿಲ್ ಲೋಗೋದಡಿ ಬಂದಂತಹ ಚಟುವಟಿಕೆನ? ತೆಗೀರಿ, ಅಭ್ಯಾಸ ಪುಸ್ತಕ ತೆಗೀರಿ. ನೋಡಿ, ಅಲ್ಲಿ ಖಾಲಿ ಜಾಗದಲ್ಲಿ ಡೆ ಅಕ್ಷರ ಕೊಡಲಾಗಿದೆ. ಅದರ ಹಿಂದೆ ಓತ್ವದ ಒಂದು ಗುಣಿತಾಕ್ಷರ ಬರಬೇಕು. ಚಿತ್ರ ನೋಡಿ, ಯಾವ ಅಕ್ಷರ ಬರಿಬೇಕಾಗಾದ್ರೆ? ಕ ಓತ್ವ ಕೋ. ಏನಾಯ್ತೀಗ? ಕೊಡೆ. ಚಿತ್ರ ನೋಡಿ, ಕೊಡೆ ಚಿತ್ರ ಅಲ್ವಾ ಅದು? ಹಾ, ಹಾಗೆ ಮುಂದಿನ ಚಿತ್ರಗಳಿಗೆ ನೀವೇ ಓತ್ವದ ಗುಣಿತಾಕ್ಷರ ಗುರುತಿಸಿ ಚಿತ್ರ ಹೆಸರಿಸಿ ಬರಿಬೇಕು. ಬರಿತೀರಲ್ಲ? ಇಲ್ಲಿ ನೋಡಿ, 21ನೇ ಮೆಟ್ಟಿಲಿನಲ್ಲಿ ಜಿಂಕೆ ಲೋಗೋದಡಿ ಚಿತ್ರ ಕೊಟ್ಟು ಅದಕ್ಕೆ ಸಂಬಂಧಿಸಿದ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಸ್ಪಷ್ಟ ಉಚ್ಚಾರಣೆಯೊಂದಿಗೆ ನಿರರ್ಗಳವಾಗಿ ಓದಬೇಕು. ಓದಿ ಆದ ನಂತರ ನೋಟ್ ಪುಸ್ತಕದಲ್ಲಿ ಬರಿಬೇಕು. ಬರಿತೀರಲ್ಲ ಮಕ್ಕಳ? ನೀವು ಸಾಧನ ಕಾರ್ಡಿನಲ್ಲಿರುವ ಎಲ್ಲ ಪದಗಳನ್ನು 2 ಸರಿ ಬರಿಬೇಕು. ಹಾಗೆ ನೀವೆಲ್ಲರೂ ಒಂದೊಂದು ಹೊಸ ಕಥೆಯನ್ನು ಕಲಿತು ನಿಮ್ಮ ಶಿಕ್ಷಕರಿಗೆ ಒಪ್ಪಿಸಬೇಕು. ನಿಮಗೆ ಈ ವಾರದ ಕಾರ್ಯಯೋಜನೆ ಇದಾಗಿರುತ್ತೆ. ಮಾಡ್ತೀರಲ್ಲ? ಮುಂದಿನ ಅವಧಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.